ಓ
ಚಂಪಕಧಾಮನ್ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಸುಮ್ಗೆ ಅಂತ. ಅವರು ಕಡ್ಡಾಯವಾಗಿ ಇದ್ದೇ ಇದ್ದಾನೆ ಅವನು.
ಓ
ಹೌದು.
ಅದಕ್ಕೆಲ್ಲ ಕೆಳಗಡೆ ದ್ವಾಪರಯುಗ ತ್ರೇತಾಯುಗ ಕಲಿಯುಗ ಟೆಂಪಲ್ ಇದೆ ಅಂತ ಹೇಳ್ತೀವಲ್ಲ ನಾವು, ಅದು ಸುಳ್ಳು ಅನ್ಕೊಂಬೋದು ಜನ ಅನ್ನೋದಕ್ಕೆ ಇದೊಂದು ಪದ್ಧತಿ ನೋಡಿ ಇದಿದೆ.
ಹೌದು.
ಇಲ್ಲಿ ನಮ್ಮ ತಾತ ಮುತ್ತಾತ ಇವರೆಲ್ಲ ಒಂದೆಲ್ಲ ಪುರಾತನ ಕಾಲದಿಂದ ಇಲ್ಲೇ ಇರೋದ್ರಿಂದ ಇಲ್ಲಿ ಒಳಗಡೆ ಭಜನೆ ಆಗೋದು, ದೇವರು ಇಲ್ಲಿ ಒಳಗಡೆ ಸ ಎಲ್ಲ ಕೇಳಿಸ್ಕೊಂಡಿದ್ದಾರೆ ಎಲ್ಲರನ್ನು.
सहस्रशीर्षं देवं विश्वाक्षं विश्वशम्भुवम् विश्वन्नारायणं देवमक्षरं परमं पदम्।
ಚಂಪಕಧಾಮ ಅಂದರೆ ಅತಿ ನಂಬಿಕೆ.
ಸ್ವಾಮಿನ ಕಾಣ್ತಾ ಇದೀವೋ ಅದೇ ಸ್ವಾಮಿ ಕೆಳಗಡೆನೂ.
ಅದು ಕೆಳಗಡೆ ಇದ್ದಿದ್ದು ನಮ್ಮ ಯುಗ ಮುಗೀತು, ನೀವು ಇಟ್ಕೊಂಡು ಪೂಜೆ ಮಾಡಿ ಅಂತ ಕೊಟ್ಟಿರೋದಂತಿದ್ದು.
ಓ, ಅದನ್ನ ಹ್ಮ್
ಸಂಪಿಗೆ ಪುಲ್ ಪೆರ್ಕೊಂಡ್ರಪ್ಪರ ಅಂತ ಸಂಪಿಗೆ ಹೂವು ಕಿತ್ಕೊಂಬರೋಗೋ, ಸಂಪಂಗರಾಮ ಸ್ವಾಮಿ ದೇವಸ್ಥಾನ ಕೊಟ್ಟು ಬರೋಗೋ ಅಂತೀವಲ್ಲ, ಅದನ್ನು ಉಚ್ಚಾರಣೆ ಮಾಡೋಕ್ಕಾಗ್ದಿರ ನೋಡಿ
ಸಂಪಿಗೆ. ಹ್ಮ್ ಹಾ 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 ಹ್ಮ್ ಹೌದು,
ಈ ಥರ ಎಲ್ಲ ದೇವಸ್ಥಾನ ಕೆಳಗಡೆ ಇದೆ ಅನ್ನೋದಕ್ಕೆ ನಾವ್ಯಾರು ನೋಡಿಲ್ಲಲ್ಲ, ಇದೆ ಅನ್ನೋದಕ್ಕೆ ಇದು ನಿದರ್ಶನ.
ಒಂದು ನಿದರ್ಶನ ಅದು.
ಈ ಪದ್ಧತಿ ಏನಂದರೆ ಕೆಳಗಡೆಯಿಂದನೇ ದೇವಸ್ಥಾನದಲ್ಲಿ ಬಂದು ಅವರು ಪೂಜೆ ಮಾಡ್ತಾಯಿದ್ರು ಅಂತ ಹೇಳೋ ಪದ್ಧತಿ ಇದು ಪೂರ್ತಿ.
ಸೊ ಈ ಭಾಗದಲ್ಲಿ ಅವರು ತೆಗಿಯಕ್ಕೆ ಹೋದಾಗ ಅವ್ರಿಗೆ ರಕ್ತವಾಂತಿ ಆಗಿರ್ಬೋದು, ಸರ್ಪಗಳು ಕಾಣಿಸಿರ್ಬೋದು.
ನೀವು ಹ್ಞೂ ಆಗಿ ಎಲ್ಲ ಸರ್ಕಾರ ಸರ್ಕಾರನೇ ಬಂದಿರೋದಾಗ
ಸರ್ ಈ ಒಂದು ಕ್ಷೇತ್ರದಲ್ಲಿ ಚಂಪಕಧಾಮ ಸ್ವಾಮಿಯ ಗರ್ಭಗುಡಿಯ ಮುಂದೆ ಒಂದು ವಿಷ್ಣುಪಾದ ಇದೆ. ಅದೇ ಜಾಗ ಭೂಗರ್ಭದಲ್ಲಿ ಇರ್ತಕ್ಕಂಥ ಆ ಕೃತ ತ್ರೇತ ದ್ವಾಪರ ಯುಗಕ್ಕೆ ಹೋಗುವಂತ ದಾರಿ. ಅಷ್ಟೇ ಅಲ್ಲ, ಇಲ್ಲಿರ್ತಕ್ಕಂಥ ಊರ ಜನರಿಗೆ ಹಾಗೂ ಈ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರಿಗೆ ಎಷ್ಟೋ ಸರಿ ಅಲ್ಲಿ ಮಧ್ಯರಾತ್ರಿ ವೇಳೆಯಲ್ಲಿ ಭಜನೆ, ವೇದಘೋಷಗಳು, ವೇದ ಪಠನಗಳು ಕೇಳಿಸ್ತಾ ಇತ್ತು.
सहस्रशीर्षं देवं विश्वा
ಈ ಭೂಗರ್ಭದಲ್ಲಿ ದೇವಸ್ಥಾನ ಇರೋದಕ್ಕೆ ಸಾಕಷ್ಟು ಕುರುಹುಗಳು ನಮಗೆ ಸಿಗುತ್ತೆ. ಸರ್, ಹಾಗೆ ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ನಾವು ಕೇಳ್ಪಟ್ವಿ. ಈ ದೇವಸ್ಥಾನದ ಮೇಲ್ಭಾಗದಲ್ಲಿ ಏನು ನಾವು ದೇವಸ್ಥಾನ ಕಾಣ್ತಾ ಇದ್ದೀವಿ. ಸೊ ನೀವು ಆಗ್ಲೇ ಹೇಳಿದ್ರಿ, ಇದು ಕೆಳಭಾಗದಲ್ಲಿ ದ್ವಾಪರ ಯುಗದ್ದು.
ಅಲ್ಲ, ಇದು ದ್ವಾಪರಯುಗ ಕಲಿಯುಗದ ದೇವಸ್ಥಾನ ಇದೆ. ಮತ್ತೆ ಇಲ್ಲಿ ಏನು ನಾವೀಗ ಏನು ದೇವಸ್ಥಾನ ನೋಡ್ತಾ ಇದ್ದೀವಿ, ಇಲ್ಲಿ ನಮ್ಮ ತಾತ ಮುತ್ತಾತ ಇವರೆಲ್ಲ ಒಂದೆಲ್ಲ ಪುರಾತನ ಕಾಲದಿಂದ ಇಲ್ಲೇ ಇರೋದ್ರಿಂದ ಇಲ್ಲಿ ಒಳಗಡೆ ಭಜನೆ ಆಗೋದು, ದೇವರು ಇಲ್ಲಿ ಒಳಗಡೆ ಸ ಎಲ್ಲ ಕೇಳಿಸ್ಕೊಂಡಿದ್ದಾರೆ ಎಲ್ಲರನ್ನು.
सहस्रशीर्षं देवं विश्वाक्षं विश्वशम्भु सहस्रशीर्षं देवं विश्वाक्षं विश्वशम्भुवम् विश्वन्नारायणं देवमक्षरं परमं पदम्।
ಮತ್ತು ಇಲ್ಲಿ ಪೊಲೀಸು ಒಬ್ಬ ಚಂಗಪ್ಪ ಅಂತೇಳಿ ಮಿಲಿಟ್ರಿಯಲ್ಲಿ ರಿಟೈರ್ಡ್ ಆಗಿ ಅವರು ಬಂದಂಥ ಕಾಲದಲ್ಲಿ ನೈಟ್ ರೌಂಡ್ಸ್ ಅವ್ರು ಬಂದು ದೇವಸ್ಥಾನ ಬಾಗ್ಲು ಹಾಕಿದ್ಯಾ ಇಲ್ಲ, ಯಾರು ಕಳ್ಳರು ಕಾಕರು ಬರ್ತಾರ ಅಂತ ಅವ್ರು ರೌಂಡ್ ನೈಟ್ ರೌಂಡ್ಸ್ ಪೊಲೀಸ್ ಅವ್ರು ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅವ್ರಿಗೂ ಸಹ ಕೇಳಿದೆ, ಅವ್ರು ಬಂದು ನಮ್ಮನ್ನೇ ನಿಜ ರೂಪಕ್ಕೆ ನಮ್ಮನ್ನೇ ಬಂದು ಎದುರಿಸಿದ್ದಾರೆ.
विश्वतः परमादित्यं विश्वन्नारायणगं हरिम् विश्व
ನೀನೇ ಪುಣ್ಯವಂತನ ಬಿಡು, ಅದು ಒಳಗಡೆ ಭಜನೆ ಮಾಡಿರೋದು ಅಂತ ಹೇಳಿದ್ದೀವಿ. ಈ ಥರ ಸ ಎಲ್ಲ ನಮ್ಮ ತಾತ ಅಜ್ಜಿ ಮದ ಅಂಥವ್ರಿಗೆ ಇವ್ರಿಗೆಲ್ಲ ಕೇಳಿಸಿದೆ. ಯಾರಿಗೂ ದೇವ್ರು ಕಾಣಿಸಿಲ್ಲ, ಭಜನೆ ಆಗೋದು ಕೇಳಿಸಿದೆ. ಕೆಳಗಡೆ ಭಜನೆ ಆಗ್ತಾ ಇರುತ್ತಲ್ಲ, ಏನು ಇವತ್ತು ನಾವು ಭಜನೆ ಮಾಡ್ತೀವಿ ಅಲ್ಲಿ ಕೇಳಿಸುತ್ತೆ.
नारायणं महाज्ञेयं विश्वात्मानं परायणम् नारायणपरो ज्योतिरात्मा नारायणः परः।
ಇನ್ನೊಂದು ವಿಶೇಷ ಏನಂದರೆ, ಬನ್ನೇರುಘಟ್ಟದಲ್ಲಿ ಇದುವರೆಗೂ ಏನು ಸಂಪ್ರದಾಯ, ನಾವು ಬೆಂಗಳೂರು ಅಂತ ಹೇಳಿದ್ನಲ್ಲ ಬಿ ಬಿ ಹತ್ರದಲ್ಲಿ ಪ್ರತಿಯೊಂದು ಹಬ್ಬ, ಪ್ರತಿಯೊಂದು ಕಾರ್ಯಕ್ರಮ, ಒಂದು ಅತ್ತೆ ಹೊಂಗ್ಲಿರ್ಬೋದು. ನಾವು ಅತ್ತೆ ಹೊಂಗ್ಲಂದ್ರೆ ನೀವು ಕೇಳಿರ್ತೀರ ಎಲ್ಲ ಊರುಗಳಲ್ಲಿ ಮೊದಲು ಜಮೀನಿದ್ದಾಗ ಆ ಒಂದು ಅತ್ತೆ ಪಚಡಿ ಕಡ್ಡಿ ಮರ ಅಂತಿದೆ ಕಾಡಲ್ಲಿ, ಅದು ಕಡ್ಕೊಂಬಂದು ಇಟ್ಟರೆ ಒಂದೇ ದಿನಕ್ಕೆ ಹಸಿರು ಆಗ್ಬಿಡುತ್ತೆ. ಹಸಿರು ಎಲೆ ತೊಗೊಂಡೋಗಿ ಇಟ್ಟರೆ ಒಂದೇ ದಿನಕ್ಕೆ ಕರಿ ಎಲೆ ಆಗ್ಬಿಡುತ್ತೆ, ಕಪ್ಪು ಆಗ್ಬಿಡುತ್ತೆ.
ಹ್ಮ್ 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 ಓ ಹ್ಮ್ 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 ಹ್ಮ್
ಅದಕ್ಕೆ ಹೊಲದಲ್ಲಿ ಊರಲ್ಲಿ ಒಂದು ಸ್ವ ಹುಲ್ಲು, ಊರ ಮಧ್ಯದಲ್ಲಿ ಹುಲ್ಲು ಹಸಿರೆಲ್ಲ ತಂದು ಹಾಕಿ ಮರಿ ಕಡ್ದು ಅದನ್ನು ನಾವು ಹೊಲಗಳಿಗೆಲ್ಲ ಚೆಕ್ತಾ ಚೆಲ್ಲಿ ಅದೆಲ್ಲ ಮಾಡ್ತಾಯಿದ್ವಿ ಅತ್ತೆ ಹೊಂಗಲು ಅಂತೇಳಿ. ಆದ್ರೂ ಸಹ ಜಮೀನಿಲ್ಲ ಅಂದ್ರೆ ಇವಾಗ ಅತ್ತೆ ಹೊಂಗಲು ಮಾಡ್ತೀವಿ. ಸಂಕ್ರಾಂತಿಲಿ ಇದು ಮಾಡ್ತೀವಿ, ಕಾಟನ್ ರಾಯನ್ ಅಂತೇಳಿ ಬೆಂಕಿ ಹಾಕಿ ಅದನ್ನೆಲ್ಲ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಶಿವರಾತ್ರಿ ಹಬ್ಬ, ಶಿವರಾತ್ರಿ ಹಬ್ಬದ ಈಶ್ವರನ ದೇವಸ್ಥಾನದ ಏನಿದೆ ಆ ಕಾರ್ಯಕ್ರಮ ನಡೆಯುತ್ತೆ. ಮತ್ತು ಪ್ರತಿಯೊಂದು ಟೈಮಲ್ಲೂ ಏನು ಅಂದ್ಕೊಳ್ತೀರ ನೀವು ಅದು ನಡೆಯುತ್ತೆ, ಅದು ನಡೆಯುತ್ತೆ, ಅದೇನು ಇದಾಗಲ್ಲ. ಪ್ರತಿಯೊಂದು ಹಬ್ಬಗಳೂ ನಾವು ಚಾಚು ತಪ್ಪದಂಗೆ ಇವತ್ತಿಷ್ಟೆಲ್ಲ ಬೆಂಗಳೂರು ಅಭಿವೃದ್ಧಿ ಆಗಿದೆ, ಇಷ್ಟೆಲ್ಲ ಜನ ಎಚ್ಚೆತ್ಕೊಂಡಿದ್ದಾರೆ ಅಂದ್ರೂ ನಾವು ಪ್ರತಿಯೊಂದು ಕಾರ್ಯಕ್ರಮನೂ ಏನು ಬಿಡ್ದಿರ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಹಿಂಗೆ ಮುಂದಿನ ದಿನಗಳಲ್ಲೂ ಮಾಡ್ಕೊಂಡು ಬರ್ತೀವಿ. ಮತ್ತು ಇದೇ ರೀತಿ ಇಲ್ಲಿ ಒಂದು ಕುದುರೆ ಇದೆ. ಆ ಕುದುರೆ ಇಲ್ಲಿನ ಪಕ್ಕದ ಊರಿನ ಪ ರಂಗಪ್ಪ ರೆಡ್ಡಿ ಅಂತೇಳಿ ಕೊಪ್ಪದವ್ರವರು, ಅವ್ರ ತಾತ ಮುತ್ತಾತ ಮಾಡಿಸಿರ್ತಕ್ಕಂಥ ಕುದುರೆ ಇದು. ಈ ಕುದುರೆಗೂ ಸಹ ಮುನ್ನೂರ ಅರವತ್ತು ವರ್ಷ ಆಗಿದೆ ಅಂತ ಹೇಳ್ತಾರೆ. ಈ ಕುದುರೆ ಮಾಡಿಸಿರೋದು ಇದು ಕೀಲು ಕುದುರೆ ಅಂತೇಳಿ. ಜಾತ್ರೆ ಆಗಿದ್ದ ಮಾರನೇ ದಿನ ದೇವ್ರನ್ನ ಇಟ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ರೆ ಇದು ಶೇಕ್ ಆಗುತ್ತೆ. ಈ ಕುದುರೆಗೂ ಮುನ್ನೂರ ಅರವತ್ತು ವರ್ಷ ಆಗಿದೆ ಹಾಂ ಮಾಡಿಸಿರೋದು.
ಮುನ್ನೂರ ಅರವತ್ತು ವರ್ಷ.
ಇದೇ ಅವರು ತಾತ ಇದಾಗಿದ್ದರು, ಇಲ್ಲಿ ದೇವಸ್ಥಾನಕ್ಕೆ ಕನ್ವೀನರ್ ಆಗಿದ್ದರು. ಮೈಸೂರು ಮಹಾರಾಜರು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ರು ಅಂತೆಲ್ಲ ಪದ್ಧತಿ ಇದೆ. ಮತ್ತು ಇದು ಆಳ್ವಾಸ್ ಅಂತೇಳಿ ಅವಾಗೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಇದು ಆಳ್ವಾಸ್ ಅಂತೇಳಿ ಇಲ್ಲೇ ಒಂದು ಸಪ್ರೇಟ್ ಜಾಗ ಇದೆ, ಇದು ಆಳ್ವಾಸ್ ಅಂತ.
ಸೊ ಒಬ್ಬನ
ಎಲ್ಲ ದೇವರುಗಳು ಆಳ್ವಾಸ ಆಳ್ವರು ಅಂತ ಹೇಳ್ತಾರಲ್ಲ, ಆ ರೀತಿ ಆಳ್ವಾಸ್ ಅಂತ. ಆ ಹಳೆ ಕಾಲದಲ್ಲಿ ಆಳ್ವರ ಅಂತ ಹೇಳ್ತಾ ಇದ್ರಲ್ಲ, ಆ ಥರ ಆಳ್ವಾಸ್ ಇದು.
ಆ ಭಕ್ತರು. ಹೌದು ಹೌದು ಹೌದು.
ಇಲ್ಲಿನ ಸ್ಥಳೀಯರ ನಂಬಿಕೆಯ ಪ್ರಕಾರ ಈ ಒಂದು ಸ್ವಾಮಿಯ ಒಂದು ಕ್ಷೇತ್ರದಲ್ಲಿ ಹುಟ್ಟುವವರು ಪುಣ್ಯವಂತರು. ಯಾಕೆ ಅಂದ್ರೆ ಈ ಒಂದು ಸ್ವಾಮಿ ಶ್ರೀದೇವಿ ಭೂದೇವಿ ಸಮೇತರಾಗಿ ವೈಕುಂಠ ವಾಸಿಯಾದಂತಹ ಆ ನಾರಾಯಣನು ನೆಲೆಸಿದಂತಹ ಈ ಸ್ಥಳ.
ಮತ್ತು ನಮಗೇನಂದರೆ ನಾವು ಬನ್ನೇರುಘಟ್ಟದಲ್ಲಿ ನಮಗೆ ಇಲ್ಲಿನ ಯಾರು ಜನ ಇದ್ದಾರೆ, ಇಲ್ಲಿ ನಾವು ಹುಟ್ಟು ಬೆಳೆದಿರೋದು ನಮ್ಮದೇ ಪುಣ್ಯ. ನೀವು ತಿರುಪತಿಗೆ ಹೋಗಿ ತಿರುಪತಿಯಲ್ಲಿ ಏ ಅಲ್ಲಿ ಇಬ್ಬ ಅಲ್ಲೇ ಐತಪ್ಪ ಇಲ್ಲಿ ಏನಕ್ಕೆ ಬಂದೆ ಅಂತಾರೆ.
ಹೌದು,
ಅಲ್ಲಿ ಸ್ವಾಮಿ ಮಾತ್ರ ಇರೋದು, ಶ್ರೀದೇವಿ ಭೂದೇವಿ ಸಮೇತ ಇಲ್ಲಿ ವೆಂಕಟರಮಣ ಸ್ವಾಮಿ ಇರೋದು ನೆಲೆಸಿದ್ದಾರೆ.
ನೆಲೆಸಿದ್ದಾರೆ ಇವಾಗ ಇಲ್ಲಿ ಸ್ವಾಮಿ.
ಅಲ್ಲಿ ತಗೊಳೋ ಸ್ವಾಮಿ, ಇಲ್ಲಿ ಕೊಡೋ ಸ್ವಾಮಿ, ನೀವೇನು ಅನ್ಕೊಂತೀರ ಅದು ಅಭಯ ಆಗುತ್ತೆ, ಕೊಡ್ತಾರೆ ಅಂತೇಳಿ.
ಕೊಡೋ ಸ್ವಾಮಿ ಏನ್ ಕೇಳಿದ್ರು ಕೊಡ್ತಾರೆ ಭಕ್ತಾದಿಗಳಿಗೆ.
ಮತ್ತೆ ನೋಡಿ, ಇದಕ್ಕೆ ನಿಮಗೆ ಇಲ್ಲಿ ದೇವಸ್ಥಾನದಲ್ಲಿ ನಿಮಗೆ ಕೆಳಗಡೆ ಇದೇ ದೇವಸ್ಥಾನ ಇದೆ ಅನ್ನೋದಕ್ಕೆ ನೋಡಿ, ಇದನ್ನು ಇದೆಲ್ಲ ಕುರ್ಹ ಸರ್ಕಾರ ಅಂಡರ್ ಅಂಡರ್ಟೇಕಿಂಗ್ ಮಾಡಿದ್ಮೇಲೆ ಇದನ್ನೆಲ್ಲ ರಿಮೂವ್ ಮಾಡ್ತು.
ಕುರು ಏನ ಈ ಭೂಗರ್ಭದಲ್ಲಿ ಇರ್ತಕ್ಕಂಥ ಈ ದೇವಸ್ಥಾನ ಥರ್ಡ್ ಡೈಮೆನ್ಷನ್ ದೇವಸ್ಥಾನ ಇರೋದಕ್ಕೆ ನಿದರ್ಶನ. ಹಲವಾರು ವರ್ಷಗಳ ಹಿಂದೆ ನಮ್ಮ ಸರ್ಕಾರ ಸರ್ಕಾರದ ಅಧಿಕಾರಿಗಳು ಈ ಒಂದು ದೇವಸ್ಥಾನದ ಒಳಭಾಗದಲ್ಲಿ ಇರ್ತಕ್ಕಂಥ ಒಂದು ಕಲ್ಲುಗಳನ್ನ ಸರಿ ಮಾಡಬೇಕು, ಸಮನಾಗಿ ಮಾಡಬೇಕು ಅಂತ ಒಂದು ಕಾರ್ಯವನ್ನ ನಿರ್ವಹಿಸ್ತಾ ಇರುವಾಗ ಒಂದು ಕಡೆ ಸಮನಾಗಿ ಮಾಡ್ತಾರೆ, ಇನ್ನೊಂದು ಕಡೆ ಅವರು ಸಮನಾಗಿ ಮಾಡ್ತಾ ಇರ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಏನಾಗುತ್ತೆ, ಅವರು ಎಷ್ಟೇ ಹೊಡೆದ್ರೂ ಆ ಕಲ್ಲುಗಳನ್ನ ತೆಗೆಯೋದಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವರಿಗೆ ಇದ್ದಕ್ಕಿದ್ದಂತೆ ಸರ್ಪಗಳು ಕಾಣಿಸುತ್ತೆ. ಇದ್ದಕ್ಕಿದ್ದಂತೆ ಅವರು ಮೂರ್ಛೆಗೊಂಡು ರಕ್ತವಾಂತಿಯಾಗಿ ಮೂರ್ಛೆಗೊಂಡು ಬೀಳ್ತಾರೆ. ಆಗ ಆ ಕಾರ್ಯವನ್ನ ಅಲ್ಲಿಗೆ ಅಧಿಕಾರಿಗಳು ನಿಲ್ಲಿಸ್ಬಿಡ್ತಾರೆ. ಅದೇ ಜಾಗದಲ್ಲಿ ಒಬ್ಬ ಮಹಾನ್ ಭಕ್ತರು ವಿಷ್ಣುಪಾದವನ್ನ ಸಮರ್ಪಿಸುತ್ತಾರೆ. ಅದನ್ನ ನೀವು ಈಗಲೂ ನೋಡಬಹುದು.
ಇದನ್ನೆಲ್ಲ ರಿಮೂವ್ ಮಾಡಿದೆ ಚಪ್ಪಡಿಗಳು.
ಹ್ಮ್ ಹ್ಮ್ ಹ್ಮ್
ನೋಡಿ, ಇಲ್ಲಿಷ್ಟು ರಿಮೂವ್ ಮಾಡೋಕ್ಕಾಗಿಲ್ಲ, ಇಲ್ಲಿಷ್ಟು ರಿಮೂವ್ ಮಾಡೋಕ್ಕಾಗಿಲ್ಲ. ಅದು ಇಲ್ಲೆಲ್ಲ ಕೈ
ಓ, ಅಲ್ಲಿ ಈ ಸ್ಥಳದಲ್ಲಿ ನೀವು ರಿಮೂವ್ ಮಾಡಿದ್ರೆ ಹಾ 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 ಹಾ
ಇದೆಲ್ಲ ಪೂರ್ತಿ ಇಡೀ ದೇವಸ್ಥಾನ ಎಲ್ಲ ರಿಮೂವ್ ಮಾಡಿದೆ. ಇದೆಲ್ಲ ಪೂರ್ತಿ ಸರ್ಕಾರ. ಆಗ ಏನು ತೊಂದರೆ ಆಗಿಲ್ಲ. ಇಲ್ಲಿ ರಿಮ್
ಆದ್ರೆ ಏ ಯಾವ ಕಾರಣಕ್ಕಾಗಿ ಅದು ರಿಮೂವ್ ಮಾಡಿದ್ದು?
ಅಲ್ಲ, ಇದು ಸ್ವಲ್ಪ ಚಪ್ಪಡಿ ಏರುಪೇರಿತ್ತಲ್ಲ, ಅದೆಲ್ಲ ಸಮ ಮಾಡಿದ್ದಾರೆ ನೋಡಿ.
ಓ, ಅದನ್ನ ಸಮ ಮಾಡಬೇಕು ಅಂತ ಮಾಡಿದ್ದು.
ಈ ಥರ ಇದ್ದಿದ್ದು ಕಾಡ್ಕಲ್ಲಲ್ಲಿ ಇಲ್ಲಿ ಮಾಡಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಏನು ಅವ್ರಿಗೆ ಬ್ಲಡ್ ವಾಮಿಟ್ ಆಗೋದು ಮತ್ತು ಸರ್ಪಗಳೆಲ್ಲ ಕಾಣಿಸಿದೆ.
ಹ್ಮ್ ಹ್ಮ್
ಇದನ್ನು ರಿಮೂವ್ ಮಾಡಕ್ಕೆ ಹೋದಂಥ ಕಾಲದಲ್ಲಿ ಇಲ್ಲಿದೆ ಪದ್ಧತಿ ನೋಡಿ. ಇದಕ್ಕೆ ಕೆಳಗಡೆ ದ್ವಾಪರಯುಗ, ತ್ರೇತಾಯುಗ, ಕಲಿಯುಗ ಟೆಂಪಲ್ ಅಂತ ಹೇಳಿದ್ರಲ್ಲ, ಇದಕ್ಕೆ ದ್ವಾರ ಇದು ಅಂತೇಳಿ ಪದ್ಧತಿ. ಈ ಇಷ್ಟಾಗಲ ನೋಡಿ,
ಅಂದ್ರೆ ಇವಾಗ ಇಲ್ಲಿ ಏನು ಸ್ವಾಮಿನ ಕಾಣ್ತಾ ಇದೀವೋ ಅದೇ ಸ್ವಾಮಿ ಕೆಳಗಡೆನೂ.
ಅದು ಕೆಳಗಡೆ ಇದ್ದಿದ್ದು ನಮ್ಮ ಯುಗ ಮುಗೀತು, ನೀವು ಇಟ್ಕೊಂಡು ಪೂಜೆ ಮಾಡಿ ಅಂತ ಕೊಟ್ಟಿರೋದಂತಿದ್ದು ಆ ಪದ್ಧತಿ.
ಓ, ಅದನ್ನ ಅದನ್ನ ಯಾರು ಪ್ರತಿಷ್ಠಾಪನೆ ಮಾಡಿರೋದು ಈ ವಿಗ್ರಹನ?
ಇದು ನಾವು ಯಾರಿಗೂ ಗೊತ್ತಿಲ್ಲ ಅದು ಪ್ರತಿಷ್ಠಾಪನೆ ಯಾರು ಮಾಡಿದ್ದಾರೆ ಅಂತೇಳಿ.
ಯಾರು ಮಾಡಿದ್ದು ಅಂತ ಗೊತ್ತಿಲ್ಲ.
ಹ್ಮ್ ಆಗ ಆ ಒಂದು ಈ ಪದ್ಧತಿ ಏನಂದ್ರೆ ಕೆಳಗಡೆಯಿಂದನೇ ದೇವಸ್ಥಾನದಲ್ಲಿ ಬಂದು ಅವರು ಪೂಜೆ ಮಾಡ್ತಾ ಇದ್ರು ಅಂತ ಹೇಳೋ ಪದ್ಧತಿ ಇದು.
ಹ್ಞೂ
ಇದೊಂದು ವಿಶೇಷ ಈ ದೇವಸ್ಥಾನದಲ್ಲಿ.
ವಿಶೇಷ ಹಾಂ, ಅದಕ್ಕೆ ಅಲ್ಲ, ಕೆಳಗಡೆ ದ್ವಾಪರಯುಗ ತ್ರೇತಾಯುಗ ಕಲಿಯುಗ ಟೆಂಪಲ್ ಇದೆ ಅಂತ ಹೇಳ್ತೀವಲ್ಲ ನಾವು, ಅದು ಸುಳ್ಳು ಅನ್ಕೊಂಬೋದು ಜನ ಅನ್ನೋದಕ್ಕೆ ಇದೊಂದು ಪದ್ಧತಿ ನೋಡಿ ಇದಿದೆ ಪೂರ್ತಿ.
ಹೌದು. ಸೊ ಈ ಭಾಗದಲ್ಲಿ ಅವರು ತೆಗಿಯಕ್ಕೆ ಹೋದಾಗ ಅವ್ರಿಗೆ ರಕ್ತವಾಂತಿ ಆಗಿರ್ಬೋದು, ಸರ್ಪಗಳು ಕಾಣಿಸಿರ್ಬೋದು, ಸರ್ಕಾರನೇ ಬಂದು ಅವರ ಆದೇಶದಂತೆ ತೆಗ್ದಿದ್ದಾರೆ, ಆದ್ರೆ ಆಗಿಲ್ಲ,
ನೀವು ಹ್ಞೂ ಆಗಿ ಎಲ್ಲ ಸರ್ಕಾರ ಸರ್ಕಾರನೇ ಬಂದಿರೋದಾಗ ಹಾಂ ಹಾಂ ಎಲ್ಲ ರಿಮೂವ್ ಮಾಡಿದ್ದಾರೆ, ಆಗಿಲ್ಲ, ಅದನ್ನು ಇಷ್ಟಕ್ಕೆ ಬಿಟ್ಟಿದ್ದಾರೆ.
ಬಿಟ್ಬಿಟ್ಟಿದ್ದಾರೆ ಅದ ಅದನ್ನ ಹಾಗೆ.
ಹ್ಞೂ ಆ ಥರ ಬಿಟ್ಟಿದ್ದಾರೆ. ಇದು ಸಹ ಹಳೆ ದ್ವಾರಪಾಲಕರು ಇವರು.
ದೇವಸ್ಥಾನದ ಪಾವಿತ್ರತೆಯನ್ನ ಕಾಪಾಡೋದಕ್ಕೆ ಆಗಿನ ಕಾಲದಲ್ಲಿ ಋಷಿಮುನಿಗಳು ಪೂಜೆ ಮತ್ತು ವಿಧಿವಿಧಾನಗಳಿಂದ ಈ ಒಂದು ದ್ವಾರವನ್ನ ಶಾಶ್ವತವಾಗಿ ಮುಚ್ಚಿಬಿಟ್ಟಿದ್ದಾರೆ.
ನಿಮ್ಗೆ ಇಲ್ಲೆಲ್ಲ ಒಳಗಡೆ ಇದೆ ಅನ್ನೋದಕ್ಕೆ ನೋಡಿ, ಇಲ್ಲೆಲ್ಲ ಸೌಂಡ್ ಗೊತ್ತಾಗುತ್ತೆ ನಿಮಗೆ. ನೋಡಿ ನೋಡಿ ಇಲ್ಲಿ ಇಲ್ಲಿ ಗಟ್ಟಿ ಇದೆ ಸರ್, ಇಲ್ಲಿ ಗಟ್ಟಿ ಇದೆ ನೋಡಿ ಸೌಂಡ್. ಇಲ್ಲಿ ನೋಡಿ, ಇಲ್ಲಿ ಕ್ಲೀನಾಗಿ ನೀವೇ ಒಂದ್ಕಿತ ನೋಡಿ
ಅಲ್ಲಿ ಗಟ್ಟಿ ಇದೆ, ಹೌದು. ಇಲ್ಲಿ ಶಬ್ದ ಬರ್ತಾ ಇದೆ ಇಲ್ಲಿ.
ನೋಡಿ ನೋಡಿ
ಹೌದು,
ಈ ಥರ ಎಲ್ಲ ದೇವಸ್ಥಾನ ಕೆಳಗಡೆ ಇದೆ ಅನ್ನೋದಕ್ಕೆ ನಾವ್ಯಾರು ನೋಡಿಲ್ಲಲ್ಲ, ಇದೆ ಅನ್ನೋದಕ್ಕೆ ಇದು ನಿದರ್ಶನ.
ಒಂದು ನಿದರ್ಶನ ಅದು.
ಹಾಂ, ಈಗ ಜಾತ್ರೆಯಲ್ಲಿ ಯಾರು ಎಷ್ಟು ಜನ ಬಂದರು ನಾವೆಲ್ಲ ಬಿಡ್ತೀವಲ್ಲ, ಅವರೆಲ್ಲ ಅಲ್ಲಿ ಮುಕ್ಕೊಂಡೇ ಹೋಗ್ತಾರೆ. ಈ ಬಾಕ್ಲುಗಳು ಸಹ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಭಕ್ತಾದಿಗಳು ಇದಕ್ಕೆ ಮರದ ಬಾಕ್ಲಿದ್ದಂಥದ್ದನ್ನು ಒಬ್ಬೊಬ್ಬರು ಒಂದೊಂದು ಒಂದೊಂದು ಪ್ರತಿಯೊಂದೂ ಭಕ್ತಾದಿಗಳಿಂದನೇ ದೇವಾಲಯ ಇಷ್ಟು ಮುಂದುವರೆದಿದೆ. ಎಲ್ಲ ದೇವಸ್ಥಾನಗಳು ಭಕ್ತಾದಿಗಳಿಂದನೇ ಮುಂದುವರಿಯೋದು, ಇದು ಸಹ ಅದೇ ರೀತಿ ಮುಂದುವರೆದಿದೆ.
ಹೌದು, ಸ್ವಾಮಿ ಯಾರ್ಯಾರಿಗೆ ಕೃಪೆ ಮಾಡ್ತಾರೋ, ಆಶೀರ್ವದಿಸ್ತಾರೋ.
ಅದರಲ್ಲಿ ಆಮೇಲೆ ನಾವು ಸುಮ್ಮನೆ ಎಲ್ಲಾನು ಭಕ್ತಾದಿಗಳು ಹಿಡ್ದು ನಾವು ಮಾಡಿಸಿರೋದು, ನಾವು ಒಬ್ಬ ಸೇವಕರ್ತರ ಥರ.
ಹೌದು. ಸ್ವಾಮಿ ಪರಮಾತ್ಮ.
ನಮ್ಮದು ಐನೂರು ತೋರಿಸ್ತಾ ಇದ್ದು ಕ ಕೈ ಚಂಪಕಧಾಮನ್ಗೆ ಅದೇ ಅಭಯಹಸ್ತ, ಅದು ಹೂನಾರ ಅಡ್ಡ ಇದೆ, ತೆಗಿತಾರೆ ನೋಡಿ ನೋಡಿ.
ಅಭಯಹಸ್ತ. ಇವರು ಏನೇ ಕಾರ್ಯ ಮಾಡಬೇಕು ಅಂದ್ರೂ ಅವರ ಕನಸಿನಲ್ಲಿ ಯಾವುದೇ ಒಂದು ಒಳ್ಳೆಯ ಕಾರ್ಯ ಆಗಿರ್ಬೋದು, ಅದನ್ನ ಮಾಡಬೇಕು ಅಂದ್ರೆ ಅವರ ಕನಸಿನಲ್ಲಿ ಆ ಸ್ವಾಮಿ ಬಂದು ಸೂಚನೆ ಕೊಡ್ತಾರಂತೆ, ಇದನ್ನ ಮಾಡಬೇಕೋ ಬೇಡವೋ ಅಂತ. ಹಾಗೆಯೇ ಅದನ್ನ ಅವ್ರು ಆ ಸ್ವಾಮಿ ಏನು ಸೂಚನೆ ಕೊಡ್ತಾರೋ ಇಲ್ಲಿವರೆಗೂ ಅವರು ಆ ಸೂಚನೆಯ ಪ್ರಕಾರನೇ ನಡ್ಕೊಳ್ತಾ ಇದ್ದಾರೆ. ಅಂತ ಒಂದು ಮಹಾನ್ ಭಕ್ತ ಇವರು.
ಅವ್ರು ಏನಾನ ನನಗೆ ಮುನ್ಸೂಚನೆ ಓಡಬೇಕು ಅಂದರೆ ನನಗೆ ಸೂಚನೆ ಗೊತ್ತಾಗುತ್ತೆ, ಅದನ್ನ ತಿಳ್ಕೊಂಡು ನಾನು ನಡ್ಕೊಳ್ತೀನಿ.
ಓ
ಒಬ್ರಿಗೆ ಹೇಳಿದ್ರೆ ಅವ್ರದ್ದು ಕೇಳೋದಿಲ್ಲ, ಅವ್ರು ತರಲೆ ಅಂತಾರೆ. ನನ್ನ ಮನ್ಸಿಗೆ ನಾನೇ, ನನಗೇನಾದರೂ ಒಂದು ಕಾರ್ಯಕ್ರಮಗಳು ಇಂಥವು ಆಗಬೇಕು ಅಂದರೆ ಮನ್ಸಿನಾಗ ಬರುತ್ತೆ ಕನಸೊಳಗೆ ಬಂದಾಗ ಅದನ್ನು ನಾನು ಅನುಸರಣೆ ಮಾಡಿಕೊಂಡು ತಿಳ್ಕೊಂಡು ನಡ್ಕೊಳ್ತೀನಿ, ಕರೆಕ್ಟಾಗಿ ಆಗುತ್ತೆ.
ನಿಜ. ಹ್ಮ್. ಓ
ಚಂಪಕಧಾಮನ ಇಲ್ಲ ಅಂತ ಕೆಲವರು ಹೇಳ್ತಾರೆ ಸುಮ್ಗೆ ಅಂತ, ಅವರು ಕಡ್ಡಾಯವಾಗಿ ಇದ್ದೇ ಇದ್ದಾರೆ. ನಾವು ಹೌದು, ನನ್ನ ಮನಸ್ಸಿಗೆ ಇನ್ನೊಬ್ಬರ ಮನಸ್ಸಿಗೆ ಏನೋ ಗೊತ್ತಿಲ್ಲ ನನಗೆ, ನನಗೆ ಮಾತ್ರ ಯಾವ ಸೂಚನೆನೂ ಮಾಡಬೇಕಾದ್ರೆ ಬಂದೇ ಬರುತ್ತೆ.
ಓ
ದೇವಸ್ಥಾನದೊಳಗೆ ಊಟ ಬಡಿಸ್ತೀವಿ, ಅಲ್ಲೇ ಇದು ಒಂದು ಎರಡು ಅವರು ಸ್ವಲ್ಪ ದೇವ್ರ ಸೇವೆ ಮಾಡ್ಕೊಂಡು ಬರ್ತೀವಿ.
ಇವರು ಸ್ವಾಮಿಯ ಮೇಲೆ ಇರ್ತಕ್ಕಂಥ ಭಕ್ತಿಯಿಂದ ಅಲ್ಲಿ ಎಷ್ಟೋ ಜನರಿಗೆ ಅವರು ಛತ್ರವನ್ನು ಹಾಗೆ ಕೊಟ್ಟು ಬಿಟ್ಟಿದ್ದಾರೆ ಅವರು.
ಅನ್ನದಾನ ಕೂಗಿ ಕೂಗಿ ಅನ್ನದಾನ ಮಾಡ್ತಾಯಿದ್ದೆ. ಅದರೊಳಗೆ ಏನಾಯ್ತಂದರೆ, ಇವರು ಮುಜರಾಯಿ ಇಲಾಖೆಯವರು ನಮ್ಮ ದೇವಸ್ಥಾನಕ್ಕೆ ಸೇರಬೇಕು, ದೇವಸ್ಥಾನಕ್ಕೆ ಜಾಗ ಸಾಲದು, ನೀವು ಬಿಟ್ಕೊಡ್ಬೇಕು ಅಂತ ನನ್ನ ಕೇಳಿದ್ರು ಡಿ ಸಿ ಅವರು. ಆಯಿತು ಮೇಡಮ್ನವ್ರು ಅಂತ ಹೆಂಗಸರು ಇದ್ದಿದ್ರು, ಬಿಟ್ಕೊಟ್ಬಿಡ್ತೀನಿ ಅಂತ ಹೇಳಿ ನಾವು ಆಫೀಸ್ ಹತ್ರನೇ ಹೋಗ್ದೆ, ನಮ್ಮ ಕುಟುಂಬನೇ. ಅವರು ನಮ್ಮನ್ನೆಲ್ಲ ನೋಡಿ ಸಂತೋಷಪಟ್ಟರು. ನೀವು ಇಷ್ಟು ಉದಾರವಾಗಿ ಎಲ್ಲರೂ ಬಂದಿದ್ದೀರಲ್ಲ, ಎಷ್ಟು ಲಕ್ಷಣವಾಗಿದ್ದೀರ ನೀವು ನೋಡೋದಕ್ಕೆ, ಅನ್ನದಾನ ಮಾಡ್ತೀನಿ ಅಂದ್ರೆ ನಮಗೂ ಸಂತೋಷ, ದೇವರಿಗೆ ಜಾಗ ಸಾಲದು, ದಯವಿಟ್ಟು ಅವನಿಗೆ ಒಂದು ಅನುಕೂಲ ಮಾಡಿಕೊಡಿ ಅಂದರು. ಆಯಿತು ಮೇಡಮ್, ನಾನು ಬಿಟ್ಟು ಕೊಟ್ಬಿಡ್ತೀನಿ. ಯಾವಾಗ ಅಂದ್ರೆ ಈಗಲೇ ಕೊಟ್ಬಿಡ್ತಾ ಇದ್ದೆ, ಬೀಗದ ಕೈ ನಾನು ತರಲಿಲ್ಲ ಅಂದೆ. ಮೇಡಮ್ ಅವ್ರಿಗೆ ಆಶ್ಚರ್ಯ ಆಯಿತು. ಖಂಡಿತವಾಗ ಖಂಡಿತ ಎರಡು ಮೂರು ದಿವಸ ಟೈಮ್ ಕೊಡಿ, ಕೊಟ್ಬಿಡ್ತೀನಿ. ಎರಡು ದಿವಸ ಟೈಮ್ ಕೊಟ್ಟರು. ನಾನು ಎಲ್ಲ ಬಿಟ್ಟೆ, ಎಲ್ಲ ಬಿಟ್ಟು ಕೊಟ್ಬಿಟ್ಟು ಬಂದೆ.
ನಮಸ್ಕಾರ, ನನ್ನ ಹೆಸರು ಶಿವು ಅಂತ. ನಾನು ಇಲ್ಲಿ ಬನ್ನೇರುಘಟ್ಟಕ್ಕೆ ಬಂದು ಒಂದು ಇಪ್ಪತ್ತೈದು ವರ್ಷ ಆಯಿತು. ಈಗಲೂ ಬನ್ನೇರುಘಟ್ಟ ಚಂಪಕಧಾಮ ದೇವಸ್ಥಾನ ಮತ್ತು ಮಾರಮ್ಮ ಇರ್ಬೋದು, ಆಂಜನೇಯ ಸ್ವಾಮಿ ಇರ್ಬೋದು, ಈ ದೇವ್ರುಗಳ ನಂಬಿಕೆ ಮೇಲೆ ಇಲ್ಲೇ ಬರ್ತಾ ಇದ್ದೀನಿ. ಇದ್ರ ಜೊತೆಗೆ ನಮ್ಮ ಬನ್ನೇರುಘಟ್ಟ ಗ್ರಾಮಸ್ಥರು ಇರ್ಬೋದು, ಸ್ನೇಹಿತರು ಇರ್ಬೋದು, ಇವರಿಂದ ಇಲ್ಲಿ ಚೆನ್ನಾಗಿದ್ದೀನಿ. ಇದರಲ್ಲಿ ಚಂಪಕಧಾಮ ಅಂದರೆ ಅತಿ ನಂಬಿಕೆ, ಇದ್ರ ಜೊತೆಗೆ ಮಾರಮ್ಮ ಅಂದ್ರೂ ಒಂದು ನಂಬಿಕೆ, ಆಂಜನೇಯ ಅಂದ್ರೂ ಒಂದು ನಂಬಿಕೆ. ಯಾವತ್ತಿದ್ರೂ ಅದಕ್ಕೊಂದು ನಮಸ್ಕಾರ ಹಾಕ್ಬಿಟ್ಟು ಆಚೆ ಹೋದ್ರೇ ನಮಗೊಂದು ಸಮಾಧಾನ. ಅಪ್ಪಿ ತಪ್ಪಿ ಆ ಅಕಸ್ಮಾತ್ ಹೋಗ್ಬಿಟ್ರು, ಓ ಇವತ್ತೇನೋ ಕೆಲಸ ಆಗಿಲ್ಲ ಅದಕ್ಕೆ ನಮಸ್ಕಾರ ಹಾಕಿಲ್ಲ ಅನ್ನೋ ಒಂದು ಭಾವನೆ ಬರುತ್ತೆ. ಅಷ್ಟು ಐತಿಹಾಸಿಕ ಸ್ಥಳ ಆಗಿದೆ. ವರ್ಷಕ್ಕೊಂದ್ಸಲ ಜಾತ್ರೆ, ಚಂಪಕಧಾಮ ಜಾತ್ರೆ ಇರ್ಬೋದು, ನಮ್ಮ ಮಾರಮ್ಮ ತಾಯಿ ಜಾತ್ರೆ ಇರ್ಬೋದು, ಎಲ್ಲದಕ್ಕೂ ಗ್ರಾಮಸ್ಥರ ಜೊತೆ ನಾವು ಮುಂದೆ ನಿಂತು ದೇವ್ರ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದೊಂದು ಖುಷಿ ಕೊಡುತ್ತೆ. ಹಾಗೆಯೇ ಚಂಪಕಧಾಮ ದೇವಸ್ಥಾನ ರಥ ಮಾರ್ಚ್ ಏಪ್ರಿಲ್ ಆ ಟೈಮಲ್ಲಿ ನಡೆಯುತ್ತೆ. ಮೂರು ದಿವಸ ಬನ್ನೇರುಘಟ್ಟದಲ್ಲಿ ಕಾಲಿಕ್ಕಕ್ಕೂ ಜಾಗ ಇರಲ್ಲ, ಅಷ್ಟು ಜನಸಂಖ್ಯೆ ಇರುತ್ತೆ. ಅದ್ರ ಜೊತೆಗೆ ಬೆಳಿಗ್ಗೆ ಜಾತ್ರೆ ಆಗಿದ ತಕ್ಷಣವೇ ಪಲ್ಲಕ್ಕಿ ಇರುತ್ತೆ. ಇಪ್ಪತ್ತು ಮೂವತ್ತು ಪಲ್ಲಕ್ಕಿಗಳು ಇರ್ತವೆ. ರಾತ್ರಿಯಿಂದ ಸ್ಟಾರ್ಟ್ ಆದರೆ ಬೆಳಕಾಗೋವರೆಗೂ ಪಲ್ಲಕ್ಕಿನೇ. ಅದನ್ನ ನೋಡೋಕ್ಕೂ ರಾತ್ರಿ ಎಲ್ಲ ಜನನೇ.
ಹ್ಮ್
ಈ ಥರ ಜ ಇದು ನೋಡ್ಬೇಕಂದ್ರೆ ನಾವು ತಮಿಳ್ನಾಡು ಆ ಕಡೆ ಬೇರೆ ಬೇರೆ ಜಾಗಗಳಿಗೆ ಹೋಗ್ಬೇಕು. ನಾವಿರೋ ಜಾಗದಲ್ಲೇ ಇದು ಇದೆಯಲ್ಲ ಅನ್ನೋ ಒಂದು ಖುಷಿ ಇದೆ.
ಹೌದು. ಚಂಪಕಧಾಮ ಸ್ವಾಮಿ ಅಂತ ಹೆಸರು ಬರೋದಕ್ಕೆ ಏನು ಕಾರಣ ಅನ್ನೋದನ್ನ ಇಲ್ಲಿ ಕೇಳಿ.
ಸಂಪಂಗಿರಾಮ ಅಂತ ಚಂಪಕಧಾಮ. ಈಗ ಈ ಹಳ್ಳಿ ಜನಕ್ಕೆ ಚಂಪಕಧಾಮ ಅಂತ ಹೇಳಕ್ಕೆ ಉಚ್ಚಾರಣೆ ಮಾಡಕ್ಕೆ ಬರಲ್ಲ. ಸಂಪಂಗಿರಾಮ ಸಂಪಂಗಿರಾಮ. ಇವಾಗ ನೀವು ಸಂಪಂಗಿ ಪೂಲ್ ಪೆರ್ಕೊಂಡ್ರಪ್ಪರ, ಸಂಪಿಗೆ ಪೂಲ್ ಪೆರ್ಕೊಂಡ್ರಪ್ಪರ ಅಂತ ಸಂಪಿಗೆ ಹೂವು ಕಿತ್ಕೊಂಬರೋಗೋ, ಸಂಪಂಗಿರಾಮ ಸ್ವಾಮಿ ದೇವಸ್ಥಾನ ಕೊಟ್ಟು ಬರೋಗೋ ಅಂತೀವಲ್ಲ, ಅದನ್ನು ಉಚ್ಚಾರಣೆ ಮಾಡೋಕ್ಕಾಗ್ದಿರ ಆಗಿನ ಜನ ಸಂಪಂಗಿರಾಮ ಸಂಪಂಗಿ ಚಂಪಕಧಾಮನ ಕೂಗ್ತಾ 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 ಸಂಪಂಗಿರಾಮ ಅಂತ ಕರೆಯೋ ಪದ್ಧತಿ ಅದು.
ಹ್ಮ್ ಹ್ಮ್ ಸಂಪಿಗೆ. ಹ್ಮ್ ಹಾ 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 ಹ್ಮ್
ಚಂಪಕಧಾಮನೇ ಚಂಪಕಾರಣ್ಯ ಕಾಡಿರೋದ್ರಿಂದ ಸಂಪಿಗೆ ಸ್ವಾಮಿಗೆ ಸಂಪಿಗೆ ಹೂವು ನಾಮಧೇಯ ಮಾಡೋದ್ರಿಂದ ಅದಕ್ಕೆ ಚಂಪಕಧಾಮ ಅಂತ ಬಂತು. ಮತ್ತು ಮುಂದಕ್ಕೆ ಇದು ಮೊದಲೇ ಬನ್ನಿ ಪಟ್ಟಣ ಅಂತಿತ್ತಂತೆ, ಬುಕ್ಕಲ್ಲಿದೆ. ಬನ್ನಿ ಪಟ್ಟಣ ಅಂದರೆ ಇವಾಗ ನೀವು ಅದು ಪಟ್ಟಣ, ಇಲ್ಲೆಲ್ಲ ಚಿನ್ನ ಬೆಳೀತಾ ಇದ್ದಂಥ ಕಾಲ. ಇಲ್ಲಿ ಕೊಲ್ಮಿಪಾಳ್ಯ ಅಂತಿದೆ, ಚಿನ್ನನ ಬೆಳೆದು ಚಿನ್ನನೇ ಸಿಗ್ತಾ ಇತ್ತಂತೆ.
ಹ್ಮ್ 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 ಓ, ಈ ಒಂದು ಕ್ಷೇತ್ರದಲ್ಲಿ.
ತಗೊಂಡೋಗಿ ಇಲ್ಲಿ ಪ್ರದಕ್ಷಿಣೆ ಮಾಡಿ ಇಲ್ಲಿ ಪಕ್ಕದಲ್ಲಿ ನಮ್ಮ ಪಂಚಾಯತಿಗೆ ಸಂಬಂಧಪಟ್ಟ ಕೊಲ್ಮಿಪಾಳ್ಯ ಅಂತ ಊರು, ಊರ ಹೆಸರು ಕೊಲ್ಮಿಪಾಳ್ಯ.
ಹ್ಮ್ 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 ಹ್ಮ್
ಕೊಲ್ಮಿಪಾಳ್ಯ ಅಂದರೆ ಚಿನ್ನ ತಯಾರು ಮಾಡ್ದ ಈ ಬೆಂಕಿಯಲ್ಲಿ ಕರಗಿಸ್ತಾರಲ್ಲ ಕಸಾಲಿಕರು, ಅದಕ್ಕೆ ಕೊಲ್ಮಿಪಾಳ್ಯ ಅಂತ ಊರಿದೆ.
ಹೌದು ಹೌದು. ಹ್ಮ್
ಇವತ್ತು ಸಹ ಅದು ಊರು ಹಂಗೆ ಇದೆ, ಕೊಲ್ಮಿಪಾಳ್ಯ ಅಂತ. ಆ ಕೊಲ್ಮಿಪಾಳ್ಯದಲ್ಲಿ ಇಲ್ಲಿ ಎಲ್ಲ ಚಿನ್ನ ಬೆಳ್ಳಿ ಸಿಗ್ತಾ ಇತ್ತು ಅಂತ ಪದ್ಧತಿ ಇದೆ. ಇದಕ್ಕೆ ಬನ್ನಿ ಪಟ್ಟಣ ಮತ್ತು ಇವತ್ತಿನ ಬನ್ನಿ ಮರಗಳು ಜಾಸ್ತಿ ಇದೆ ಸುತ್ತಮುತ್ತ. ನೀವು ನೋಡಿರ್ಬೋದು, ಕಾಡಲ್ಲಿ ಹೋಗ್ಬಿಟ್ರೆ ನಿಮಗೆ ಬನ್ನಿ ಮರ, ಶ್ರೀಗಂಧದ ಮರ, ಎಲ್ಲ ಮರಗಳು ಇದೆ, ಎಲ್ಲ ಜಾತಿ ಮರ.
ಓ ಹ್ಮ್
ಆಮೇಲೆ ಋಷಿ ಮಹರ್ಷಿಗಳೇ ಇಲ್ಲಿ ನಾವು ಈ ಏನು ನಾಟಿ ವೈದ್ಯಕ್ಕೆ ಯೂಸ್ ಮಾಡ್ತಾಯಿದ್ರು, ಆ ಸಸಿಗಳು ಆ ಸೊಪ್ಪೆಲ್ಲ ಬೇರೆಲ್ಲ ಸಿಗುತ್ತೆ ಅಂತ ಇವತ್ತು ಪದ್ಧತಿ. ಯಾರು ಇವತ್ತು ಇಲ್ಲಿ ಏನು ನಾಟಿ ವೈದ್ಯ ಮಾಡ್ತಾರೋ ಅವರೆಲ್ಲ ಹೋಗಿ ಅಲ್ಲಿ ಹಸುಗಳಿಗಿರ್ಬೋದು, ಇನ್ನೊಂದಕ್ಕಿರ್ಬೋದು, ಅದನ್ನೆಲ್ಲ ತಗೊಂಬಂದು ಮಾಡ್ತಾರೆ. ಇವತ್ತು ಅದು ಸುಮಾರು ಜನ ಮಾಡ್ತಾರೆ.